Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ವೈಷ್ಣವ್ ಬಾಯಲ್ಲಿ ಮುದ್ದಾಗಿ ಮಹಾಲಕ್ಷ್ಮಿ ಅಂತ ಕರೆಸಿಕೊಳ್ತಿದ್ದ ಹುಡುಗಿಗೆ ಏಕ್ದಮ್ ಮನಸ್ಸು ಬದಲಾಗಿದೆಯೇ ಹೀಗೆಂದು ಪ್ರಶ್ನೆ ಮಾಡ್ತಿರೋದು ಕಲರ್ಸ್ ಕನ್ನಡದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಫ್ಯಾನ್ಸ್. ಇದ್ದಕ್ಕಿದ್ದ ಹಾಗೆ ಈ ಪ್ರಶ್ನೆ ಏನಕ್ಕೆ ಬಂತು ಅಂದರೆ ಅದಕ್ಕೂ ಒಂದು ರೀಸನ್ ಇದೆ. ಈ ರೀಸನ್ ಸಖತ್ ಇಂಟ್ರೆಸ್ಟಿಂಗ್ ಆಗಿಯೂ ಇದೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಚಾರ ಸದ್ಯ ಸಖತ್ ಚರ್ಚೆಯಲ್ಲಿದೆ. ಅಂದಹಾಗೆ ಕನ್ನಡದ ನಟಿಯರು ಸೌತ್ ಇಂಡಿಯನ್ ಮನರಂಜನಾ ಇಂಡಸ್ಟ್ರಿಯಲ್ಲಿ ಅತ್ಯಧಿಕ ಅವಕಾಶ ಪಡೆಯುವವರು ಅಂತಲೇ ಫೇಮಸ್. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ತೆಲುಗು, ತಮಿಳು ಸಿನಿಮಾ ಸೀರಿಯಲ್ಗಳಲ್ಲೆಲ್ಲ ಕನ್ನಡ ಹುಡುಗಿಯರದೇ ಕಮಾಲ್. ಹಾಗಂತ ಹುಡುಗರು ಏನ್ ಹಿಂದೆ ಬಿದ್ದಿಲ್ಲ. ಕನ್ನಡದ ಸಾಕಷ್ಟು ಪ್ರತಿಭೆಗಳು ಬೇರೆ ಭಾಷೆಗಳ ಕಿರುತೆರೆಯಲ್ಲಿ ನಟನಾ ಕೌಶಲ್ಯ ತೋರಿಸುತ್ತಿದ್ದಾರೆ. ಆದರೆ ಇವರಿಗೆ ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತಿಲ್ಲ. ಇರಲಿ, ಈಗ ಹೇಳಲು ಹೊರಟಿರೋದು ಭೂಮಿಕಾ ರಮೇಶ್ ಅನ್ನೋ ಸಜ್ಜನಿಕೆಯ ಹುಡುಗಿ ಬಗ್ಗೆ. ಈಕೆ ಮೈಸೂರಿನ ಅಪ್ಪಟ ಕನ್ನಡದ ಹುಡುಗಿ. ನಟನೆಗೂ ಸೈ, ಡ್ಯಾನ್ಸ್ಗೂ ಸೈ ಅಂತಿರೋಳು. ಈ ಹುಡುಗಿಯ ನಟನಾ ರಂಗಕ್ಕೆ ಬಂದಿದ್ದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಮೂಲಕ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಈ ಸೀರಿಯಲ್ನಲ್ಲಿ ಈಕೆ ಅಕ್ಕ ಭಾಗ್ಯಳ ಪಾಲಿನ ಮುದ್ದಿನ ಲಡ್ಡು. ತನ್ನ ತಂಗಿಗೆ ಶ್ರೀರಾಮಚಂದ್ರನಂಥ ಹುಡುಗನನ್ನು ಹುಡುಕ್ತೀನಿ ಅಂತ ಭಾಗ್ಯ ಹುಡುಕಿದ್ದು ವೈಷ್ಣವ್ ಎಂಬ ಗಾಯಕನನ್ನು. ಈತನು ಮೊದಲೇ ಬೇರೆ ಹುಡುಗಿ ಜೊತೆ ಪ್ರೀತಿಯಲ್ಲಿ ಬಿದ್ದವನು. ಆದರೆ ಪರಿಸ್ಥಿತಿಯ ದಾಳಿಗೆ ಸಿಕ್ಕಿ ಬ್ರೇಕಪ್ ಆಗಿ ಲಕ್ಷ್ಮಿ ಬದುಕಿಗೆ ಬಂದವನು. ಈ ವೈಷ್ಣವ್ ಮತ್ತು ಲಕ್ಷ್ಮಿ ಜೋಡಿಗೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಆದರೆ ಈ ನಡುವೆ ಇನ್ನೊಂದು ಬೆಳವಣಿಗೆ ಆಗಿದೆ. ಭೂಮಿಕಾಗೆ ತೆಲುಗಿನ ಸೀರಿಯಲ್ ಒಂದರಲ್ಲಿ ನಾಯಕಿಯಾಗಿ ನಟಿಸೋ ಅವಕಾಶ ಬಂದಿದೆ. ಭೂಮಿಕಾ ಎರಡು ಭಾಷೆಯಲ್ಲಿ ನಟಿಸಲು ಓಕೆ ಅಂದಿದ್ದಾರೆ. ಜೀ ತೆಲುಗಿನಲ್ಲಿ ಪ್ರಸಾರ ಆಗ್ತಿರೋ ಆ ಸೀರಿಯಲ್ನ ಮಜಾ ಅಂದ್ರೆ ಅದರ ಹೀರೋ ಕೂಡ ಕನ್ನಡದ ಹುಡುಗ. ಆತ ಮತ್ಯಾರೂ ಅಲ್ಲ, ನನ್ನರಸಿ ರಾಧೆ ಸೀರಿಯಲ್ನ ಅಗಸ್ತ್ಯ ಅಂತಲೇ ಫೇಮಸ್ ಆಗಿರೋ ಅಭಿನವ್. ಕನ್ನಡದಲ್ಲಿ ಲಕ್ಷ್ಮಿ ವೈಷ್ಣವ್ ಫೇಮಸ್ ಆದ್ರೆ ತೆಲುಗು ಕಿರುತೆರೆಯಲ್ಲಿ ಭೂಮಿ ಗಗನ್ ಜೋಡಿ ಸಖತ್ ಫೇಮಸ್. ಲಕ್ಷ್ಮೀ ಬಾರಮ್ಮದ ಲಕ್ಷ್ಮಿ ಪಾತ್ರಧಾರಿ ಭೂಮಿಕಾ ಸುರೇಶ್ ಈ ತೆಲುಗು ಸೀರಿಯಲ್ನಲ್ಲಿ ಭೂಮಿ, ನನ್ನರಸಿ ರಾಧೆ ಸೀರಿಯಲ್ನ ಅಗಸ್ತ್ಯನ ಈ ಸೀರಿಯಲ್ ಗಗನ್. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭೂಮಿಕಾ ತೆಲುಗು ಸೀರಿಯಲ್ನ ಪ್ರೋಮೋ ಆಗಾಗ ಪೋಸ್ಟ್ ಮಾಡ್ತಿರ್ತಾರೆ. ಜೊತೆಗೆ ಆ ಸೀರಿಯಲ್ನ ಅವರ ಪೇರ್ ಅಭಿನವ್ ಜೊತೆಗಿನ ರೀಲ್ಸ್ ವಿಡಿಯೋಗಳನ್ನ ಅವರು ಇನ್ಸ್ಟಾ ಪೇಜ್ನಲ್ಲಿ ಪೋಸ್ಟ್ ಮಾಡ್ತಿರ್ತಾರೆ. ಇದು ಅವರ ಕನ್ನಡ ಫ್ಯಾನ್ಸ್ಗೆ ನುಂಗಲಾರದ ತುತ್ತಾಗಿದೆ. ಭೂಮಿ, ಅಭಿನವ್ ಬಂದ್ಮೇಲೆ ವೈಷ್ಣವ್ನ ಮರೆತುಬಿಟ್ಯಾ ಅಂತ ನೆಟ್ಟಿಗರು ಕೊಂಕು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆ ಭೂಮಿಕಾ ಯಾವುದೇ ರೀತಿಯ ಉತ್ತರ ನೀಡೋದಕ್ಕೆ ಹೋಗಿಲ್ಲ. ಸೊ ಅವರ ಸೈಲೆನ್ಸ್ ಲಕ್ಷ್ಮೀ ಬಾರಮ್ಮ ಫ್ಯಾನ್ಸ್ಗೆ ಸಹಿಸೋಕೆ ಆಗ್ತಿಲ್ಲ. ಅದಕ್ಕೆ ತಕ್ಕಂತೆ ಅವರು ಕಾಮೆಂಟ್ ಮಾಡ್ತಾನೇ ಇದ್ದಾರೆ. ಆದರೆ ಭೂಮಿಕಾ ರೀಸೆಂಟಾಗಿ ಅಭಿನವ್ ಜೊತೆಗಿನ ವಿಡಿಯೋವೊಂದರಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋನ ನೋಡಿದ್ರೆ ಯಾರಿಗಾದ್ರೂ ಡೌಟ್ ಬಂದೇ ಬರುತ್ತೆ.